ಏನಂದ್ರೆ ನಾವು ನಾರ್ಮಲ್ ಆಗಿ ನೋಡ್ತೀವಿ, ಒಬ್ಬ ಯಾರ ಪ್ರೊಡ್ಯೂಸರ್ನ ಹಿಡಿಬೇಕು ಅಥವಾ ಒಂದು ಪ್ರೊಡ್ಯೂಸರ್ನ ಒಂದು ಸಿನಿಮಾಗೆ ಒಪ್ಸೋದು ಎಷ್ಟು ಕಷ್ಟ ಇದೆ ಅಂತ ಹೇಳಿ. ಬಟ್ ನಾವು ಆದರ್ಶ್ ಬ್ರೋ ಹತ್ರ ನೀವು ಎಂಥ ಕತೆ ಹೇಳಿದ್ರು ಕೂಡ, ಸರ್, ಈ ಕತೆಗಳನ್ನ ಎಲ್ಲರೂ ಮಾಡ್ತಾರೆ ಸರ್, ಒಂದು ಕಂಟೆಂಟ್ ಇರಲಿ ಸರ್, ಕಂಟೆಂಟ್ ಇರೋ ಕತೆಗೆ ನೀವು ಏನಾದರೂ ಮಿಕ್ಸ್ ಮಾಡಿ ಏನಾದರೂ ಮಾಡಿ ಪರವಾಗಿಲ್ಲ ಅಂತ ಹೇಳ್ತಿರ್ತಾರೆ. ಸೊ ಹಾಗಾಗಿ ತಿಮ್ಮನ ಮೊಟ್ಟೆಗಳು ಕೂಡ ಅದೇ ರೀತಿಯಲ್ಲಿ ಆಗಿದ್ದಂತಹ ಸಿನಿಮಾ. ಅಗೇನ್ ಈಗ MMS ಸಿನಿಮಾದ ಇನ್ನೊಂದು ಏನಂದ್ರೆ, ನಾವು ತಿಮ್ಮನ ಮೊಟ್ಟೆಗಳ ಸಿನಿಮಾ ಇನ್ನೂ ರಿಲೀಸ್ ಆಗಿರಲಿಲ್ಲ. ಅದಾಗಲೇ ನಾವು MMSದು ಹೋಗಿ ಶೂಟ್ ಮುಗಿಸ್ಕೊಂಡ್ ಬಂದಿದ್ವಿ. ಅಂದ್ರೆ ಆ ಕತೆ ಕೇಳ್ಬಿಟ್ಟು, ಇಲ್ಲ ಸರ್, ಶೂಟ್ ಮಾಡೋಣ, ಮಳೆಗಾಲದಲ್ಲೇ ಮಾಡಬೇಕು ಅಂತ ಹೇಳಿ. ಇನ್ನೊಂದು ವಿಶೇಷತೆ, ಇಡೀ ಸಿನಿಮಾ ನಾವು ಸಿಂಕ್ ಸೌಂಡಲ್ಲಿ ಮಾಡಿದ್ದೀವಿ. ಸಂಪೂರ್ಣ ಮಳೆಗಾಲದಲ್ಲಿ ಮಾಡಿರೋದು ಮತ್ತೆ ಸಿಂಕ್ ಸೌಂಡಲ್ಲಿ ಮಾಡಿರೋದು. ಹಾಗಾಗಿ ಈ ಚಿತ್ರಕ್ಕೆ ವರ್ಕ್ ಲೋಡು ಜಾಸ್ತಿ ಇತ್ತು. ನಂತರ ಹೋಮ್ವರ್ಕ್ ಕೂಡ ಜಾಸ್ತಿನೇ ಅಂತ ಹೇಳ್ಬೋದು. ಯಾಕಂದ್ರೆ ಸಿಂಕ್ ಸೌಂಡಲ್ಲಿ ಮಳೆ ಬರುತ್ತೆ, ಮಳೆ ಪ್ರಮಾಣ ಕಡಿಮೆ ಆಗುತ್ತೆ, ಮತ್ತೆ ಜಾಸ್ತಿ ಆಗುತ್ತೆ. ಸೊ ಆ ಎಲ್ಲ ಒಂದು ಸವಾಲುಗಳನ್ನ ಎದುರಿಸ್ಕೊಂಡು ನಾವು ಇದು ಚಿತ್ರ ಮಾಡಿದ್ದು. ಆಮೇಲೆ ಈ ಚಿತ್ರ ನನಗೆ ಏನಕ್ಕೆ ತುಂಬಾ ವಿಶೇಷತೆ ಅಂತ ಹೇಳಿದ್ರೆ, ನನ್ನ ಅಂದ್ರೆ ಹಿಂದಿನ ಮೂರು ಸಿನಿಮಾಗಳು, ಈ ಹೊಮ್ಮಣ್ಣದಲ್ಲಿ ನಾವು ಅರಣ್ಯ ಒತ್ತುವರಿ ಬಗ್ಗೆ ಮಾತಾಡಿದ್ವಿ, ಎಂತಗದೆ ಮಾರಾಯದಲ್ಲಿ ಬೆಂಗಳೂರಿಗೆ ಶರಾವತಿ ನೀರನ್ನ ತರೋದ್ರ ಬಗ್ಗೆ ಮಾತಾಡಿದ್ವಿ. ಮೂರನೇದು ಸಿನಿಮಾ ತಿಮ್ಮನ ಮೊಟ್ಟೆಗಳು, ಮನುಷ್ಯ ಮತ್ತೆ ಪ್ರಾಣಿ ಮಧ್ಯೆ ಇರೋ ಒಂದು ಸಂಘರ್ಷ ಈ ಥರದ್ದು. ಬಟ್ ಈ ಮೂರೂ ಸಿನಿಮಾಗಳು ಇಶ್ಯೂ ಬೇಸ್ಡು. ಈ ಮೂರು ಸಿನಿಮಾಗಳು ಇನ್ನೂ ಕೂಡ ಚಾಲ್ತಿಯಲ್ಲಿ ಇರುವಂಥದ್ದೇ. ಶರಾವತಿದು ಗಲಾಟೆ ಇನ್ನೂ ನಡೀತಾ ಇದೆ. ಕಾಳಿಂಗ ಸರ್ಪದ್ದು ಈಗ ಅಲ್ಲಿ ಆಲ್ರೆಡಿ ಅರಣ್ಯ ಮಂತ್ರಿಗಳೇ ಅವರಿಗೆ ಅಂದ್ರೆ ಒಂದು ಎನ್ಕ್ವೈರಿಗೆ ಆರ್ಡರ್ ಕೊಟ್ಟಿದ್ದಾರೆ ಕಾಳಿಂಗ ಒಂದು ರಿಸರ್ಚ್ ಸೆಂಟರ್ ಮೇಲೆ. ಸೊ ಈ ಮೂರು ಸಿನಿಮಾಗಳು ಇಶ್ಯೂ ಬೇಸ್ಡ್ ಆಯ್ತು, ಇನ್ನು ಮತ್ತೆ ಇದೇ ಕಂಟಿನ್ಯೂ ಮಾಡೋದು ಬೇಡ ಅಂತ ಅನಿಸ್ತು ನನಗೆ. ಆ ಟೈಮಲ್ಲಿ ಈ ಒಂದು ಕತೆ ಹುಟ್ಕೊಂಡಿತ್ತು. ಇನ್ನು ಇದು ಮೇನ್ ಇನ್ನು ಹೇಳ್ಬೇಕಂತಂದ್ರೆ, ಕತೆ ಓಕೆ, ಎಲ್ಲ ಚೆನ್ನಾಗಿ ಬರ್ದ್ವಿ, ಏನೋ ಆಯ್ತು ಅಂದ್ರೆ ಪಾತ್ರಗಳ ಆಯ್ಕೆ. ಯಾಕಂದ್ರೆ ಶೈಲಾ ಅನ್ನೋ ಒಂದು ಕ್ಯಾರೆಕ್ಟ್ರು ಮೋಸ್ಟ್ಲಿ ಅದು ಎಲ್ಲರೂ ಮಾಡ್ಲಿಕ್ಕೆ ಆಗದೆ ಇರುವಂತ ಕ್ಯಾರೆಕ್ಟರ್ ಅಂತ ನಾನು ಓಪನ್ ಆಗಿ ಹೇಳ್ತೀನಿ. ರೀಸನ್ ತುಂಬಾ ಇದಾವೆ. ಒಂದು ಸಿನಿಮಾದಲ್ಲಿ ಒಂದು ಮೂರಿಂದ ನಾಲ್ಕು ಸೀಕ್ವೆನ್ಸ್ಗಳನ್ನ ನಾವು ಪೂರ್ವಭಾವಿಯಾಗಿ ಏನೋ ಡಿಸೈಡ್ ಮಾಡ್ಬಿಟ್ಟು ಮಾಡ್ತೀವಿ. ಆದ್ರೆ ಈ ಸಿನಿಮಾದಲ್ಲಿ ಪ್ರತಿ ಸೀನ್ ಕೂಡ ಮೆಂಟಲಿ ತುಂಬಾ ಪ್ರಿಪೇರ್ ಆಗಿರಬೇಕು. ಬಹುಶಃ ಅಕ್ಷತ್ ಅವರಿಗೆ ನಾವು ಶೂಟ್ ಮಾಡ್ತಾ ಇರುವಾಗ ನಾ ರೆಡಿ ಸರ್ ಅಂತ ಹೇಳಿದಾಗ ಎಷ್ಟೋ ಸರಿ ನಾವು ಟೇಕ್ನ ಇದು ಮಾಡಿದ್ದೀವಿ, ಆಕ್ಷನ್ ಹೇಳಿದ್ದೀನಿ. ಅಂದ್ರೆ ಮೆಂಟಲಿ ತುಂಬಾ ಪ್ರಿಪೇರ್ ಆಗಬೇಕಿತ್ತು ಆ ಸೀಕ್ವೆನ್ಸ್ ನಾವು ಮಾಡ್ಬೇಕಂದ್ರೆ. ಪ್ರತಿಯೊಂದು ಸೀನ್ಗಳು ಅದೇ ಥರನೇ ಇದ್ವು. ಹಾಗಾಗಿ ಅವರು ಪಕ್ಕ ಅಕ್ಷತೆಯಿಂದ ಶೈಲಾಗಿ ಕನ್ವರ್ಟ್ ಆದ್ರು ಕಂಪ್ಲೀಟ್ ಶೂಟ್ ಮುಗಿಯೋದು ಒಳಗೆ. ನೆಕ್ಸ್ಟ್ ಅದನ್ನ ಬಿಟ್ಟರೆ ಇನ್ನ ಸಂಪತ್ ಮೈತ್ರೇಯ ಮತ್ತೆ ಗೋಪಾಲ್ ಕೃಷ್ಣ ಸರ್, ಅವ್ರು ಬಂದಿಲ್ಲ ಇವತ್ತು. ಅವರಿಬ್ಬರದ ಆಕ್ಟಿಂಗ್ ಬಹುಶಃ ನನಗೆ ಅವ್ರು ಬೇರೆ ಎಲ್ಲ ಸಿನಿಮಾಗಳಿಂತೂ ಈ ಸಿನಿಮಾದಲ್ಲಿ ಬೇರೆ ಥರನೇ ಬಂದಿದೆ. ಆಮೇಲೆ ಬೇರೆ ಥರನೇ ಆಕ್ಟ್ ಮಾಡಿದ್ದಾರೆ. ಅವ್ರದ್ದು ಒಂದು ಪರ್ಫಾರ್ಮೆನ್ಸ್. ಹಾಗಾಗಿ ಈ ಸಿನಿಮಾ ಕಂಪ್ಲೀಟ್ ಕಲಾವಿದರ ಸಿನಿಮಾ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೆ ರಾಘು ರಮಣಕಪ್ಪ ಸರ್ ಆಗಿರ್ಬೋದು, ಬಲರಾಜ್ ವಾಡಿ ಸರ್ ಆಗಿರ್ಬೋದು, ಅವ್ರದ್ದೆಲ್ಲ ಏನು ಅವ್ರದ್ದು ಈ ಹಿಂದೆ ಏನು ಮಾಡಿದ್ರು ಆ ಒಂದು ನಟನೆಗಿಂತ ಬೇರೆದೇ ಪಾತ್ರ, ಬೇರೆ ರೀತಿಯ ನಟನೆಯನ್ನು ಮಾಡಿದ್ದಾರೆ. ಇನ್ನು ಅಶ್ವಿನ್ ಹಾಸನ್ ಅವರು ಎಲ್ಲರೂ ಎಲ್ಲ ಸಿನಿಮಾದಲ್ಲೂ ನೋಡಿರ್ತೀರಾ. ಒಂದು ಪಾತ್ರ ಇದ್ದೇ ಇರುತ್ತೆ ಅವರಿಗೆ ಪ್ರತಿ ಇದ್ರಲ್ಲೂ. ಆಮೇಲೆ ನಮ್ಮ <laughs> ಸಿನಿಮಾದಲ್ಲಿ ಅವ್ರಿಗೊಂದು ಪಾತ್ರ ಇರುತ್ತೆ. ಅವ್ರದ್ದು ಕೂಡ ಪೊಲೀಸ್ ಇದ್ರೂ ಕೂಡ ಇದರಲ್ಲಿ ಬೇರೆ ತರ ಹೋಗುತ್ತೆ ಅವ್ರದ್ದು ಒಂದು ರೋಲು.
ನಂತರ ಇನ್ನೊಂದು ಮೇನ್ ಅಂತಂದ್ರೆ ನಾನು, ಸಾಗರ್ ಆಗ್ಬೋದು, ಆಮೇಲೆ ಅಕ್ಷಯ್ ಸರ್ ಆಗಿರ್ಬೋದು, ನಾವೆಲ್ಲ ಮಾತಾಡ್ತಾ ಇರುವಾಗ ಸ್ಕ್ರೀನ್ ಪ್ರೆಸೆನ್ಸ್ ಯಾರು ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ, ಫಿಟ್ ಆಗಿದೆ ಅಂತ ಹೇಳಿದ್ರೆ ನಾನು ಫಸ್ಟ್ ನೆನಪು ಬರ್ತಿದ್ದೆ ಉತ್ಪಲ್. ಉತ್ಪಲ್ದ ಸ್ಕ್ರೀನ್ ಪ್ರೆಸೆನ್ಸ್ ಎಷ್ಟು ಚೆನ್ನಾಗಿದೆ ಅಂದ್ರೆ ಈ ಸಿನಿಮಾದಲ್ಲಿ ನೋಡ್ತಾ ಇದ್ದಾಗ ಓಕೆ, ಸೀನ್ ಮುಗ್ದೋಗ್ಬಿಡುತ್ತೆ ನಮಗೆ ಅಂತ. ಅಂದ್ರೆ ನಾವೇ ಎಡಿಟಿಂಗ್ ಕೂತಾಗ ನಮ್ಗೆ ಆ ಥರ ಅನಿಸಿದೆ. ಇನ್ನು ನಮಗೆ ವಿನಯ್ ಆಗಿರ್ಬೋದು, ಎಲ್ಲ ಪಾತ್ರಗಳ ಜೊತೆಗೆ ಒಂದು ಮೋರಲ್ ಸಪೋರ್ಟ್ ಆಗಿ ನಿಲ್ತಾರೆ ಎಲ್ಲ ಒಂದು ಇದರಲ್ಲೂ ನನಗೆ ಪ್ರಾಜೆಕ್ಟಲ್ಲೂ. ಇನ್ನು ತಾಂತ್ರಿಕ ವರ್ಗದ ಬಗ್ಗೆ ನಾವು ಮಾತಾಡ್ಬೇಕಂತ ಹೇಳಿದ್ರೆ, ಮೇನು DOP. ಒಂದು ಸರಿ ಸ್ಕ್ರಿಪ್ಟ್ ಮುಗ್ದು ನಾವು ಡಿಸ್ಕಷನ್ ಕೂತವರು, ಸಿನಿಮಾ ಮುಗಿಯೋ ತನಕ ಡಿಸ್ಕಷನ್ ಹಂಗೆ ಇತ್ತು. ಪೋಸ್ಟ್ ಪ್ರೊಡಕ್ಷನ್ಲೂ ನಾವು ಡಿಸ್ಕಷನ್ ಮಾಡ್ತಿರ್ತೀವಿ, ಇದು ಬೇಕು ಇದು ಬೇಡ ಅಂತ ಹೇಳಿ. ಅಷ್ಟರ ಮಟ್ಟಿಗೆ ಒಬ್ಬ ಡೈರೆಕ್ಟರ್ ಎಷ್ಟು ಸ್ಕ್ರಿಪ್ಟಲ್ಲಿ ಇನ್ವಾಲ್ವ್ಮೆಂಟ್ ಇರುತ್ತೆ ಅಷ್ಟು ಇನ್ವಾಲ್ವ್ಮೆಂಟು ಸಾಗರ್ದಿತ್ತು. ನೀವು ನೋಡ್ತಿರ್ಬೋದು ಸೀನಲ್ಲಿ, ಅಂದರೆ ಇದು ಜಸ್ಟ್ ನಾವು ಟೈಟಲ್ಗೋಸ್ಕರ ಒಂದಷ್ಟು ದೃಶ್ಯಗಳನ್ನ ಕಟ್ ಮಾಡಿರೋದು. ಬಟ್ ಸಿನಿಮಾ ಬೇರೆ ಥರನೇ ಇದೆ. ಆ ದೃಶ್ಯ ಕಟ್ಕೊಡೋಕೆ ನಮ್ಗೆ ತುಂಬ ಹೋಮ್ವರ್ಕ್ ಇತ್ತು, ಅದೆಲ್ಲ ನೀಟಾಗಿ ನಿಭಾಯಿಸಿದ್ದಾರೆ ಸಾಗರ್. ಇನ್ನು ಅಕ್ಷಯ್ ಸರ್ ಹೇಳ್ಬೇಕಂದ್ರೆ ನನ್ನ ಫಸ್ಟ್ ಸಿನಿಮಾ ಹೊಂಬಣ್ಣ ಎಡಿಟರ್ ಅವರು, not only editor ಅವರು, ಸ್ಕ್ರಿಪ್ಟ್ ಒಳ್ಳೆ ನಾಲೆಡ್ಜ್ ಇದೆ, ಕಟ್ಸ್ಗಳನ್ನ ಯಾವ ಥರ ಕೊಡಬೇಕು, ದೃಶ್ಯಗಳು ಹೇಳಬೇಕು ಅನ್ನೋದು. ಇಡೀ ಸಿನಿಮಾದಲ್ಲಿ ನಮಗೆ ಒಂದು 30% ಡೈಲಾಗ್ ಇದೆ ಅಷ್ಟೇ. ವಿಜುವಲ್ಸೇ ಮಾತಾಡಬೇಕು ಅನ್ನೋದು ನಾವು ಮಾತಾಡ್ಕೊಂಡಿದ್ದು. ವಿಜುವಲ್ಸ್ ಮಾತಾಡಬೇಕು, ಡೈಲಾಗ್ ಬೇಡ, ಇಷ್ಟೇ ಇರಬೇಕು, ವಿಜುವಲ್ಸೇ ಮಾತಾಡಲಿ ಅಂತ ಹೇಳಿ. ಸೊ ಅದು ಇದ್ರಲ್ಲಿ ಕನ್ವೆ ಆಗಿದೆ, ನಾವೇನು ಅನ್ಕೊಂಡಿದ್ದೀವಿ ಅದು. ಮತ್ತೆ ಕಂಪ್ಲೀಟ್ ಸೌಂಡು ಸಿಂಕ್ ಸೌಂಡ್ ಮಾಡಿದ್ದು ಮಿತ್ರ ಮಧ್ಯಸ್ಥ ಅಂತ ಹೇಳಿ ಬಂದಿಲ್ಲ. ಅದು ಬಿಟ್ಟು ನಮ್ಮ ಡೈರೆಕ್ಷನ್ ಟೀಮು ಸತೀಶ್ ಆಚಾರ್ಯ ಇರ್ಬೋದು, ಸಂದೀಪ್ ಆಗಿರ್ಬೋದು, ಪೃಥ್ವಿ ಹೊಸಗದ್ದೆ, ಸೊ ಎಲ್ಲರದ್ದು ಎಫರ್ಟ್ ಇರೋದ್ರಿಂದ ನಮಗೆ ಈ ಒಂದು ಔಟ್ಪುಟ್ ಇಷ್ಟು ನೀಟಾಗಿ ಬಂದಿದೆ. ಸೊ ತಿಮ್ಮನ ಮೊಟ್ಟೆಗಳಿಗೆ ಎಷ್ಟು ಸಹಕಾರ ಇತ್ತು, ಮಾಧ್ಯಮದವ್ರದ್ದಾಗಿರ್ಬೋದು, ಇವ್ರದ್ದು ಸಪೋರ್ಟು. ಸೊ ಹಂಗೆ ಕಂಟಿನ್ಯೂ ಆಗಲಿ ಅಂತ ಇದು ಮಾಡ್ತೀನಿ. ಮೋಸ್ಟ್ಲಿ ನಾನೇ ಜಾಸ್ತಿ ಮಾತಾಡೋಕ್ಕಿಂತ ಕಲಾವಿದರು ಜಾಸ್ತಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾಕಂದ್ರೆ ಇದು ಕಲಾವಿದರ ಸಿನಿಮಾ.
ನಾಲ್ಕನೇ ಸಿನಿಮಾ. ಫಸ್ಟು ನಿಮಗೆಲ್ಲ ಗೊತ್ತು, ಸೋಡಾ ಬುಡ್ಡಿ ಅನ್ನೋ ಒಂದು ಸಿನಿಮಾದಲ್ಲಿ ಪ್ರೊಡಕ್ಷನ್ ಮಾಡಿ ಹೀರೋ ಆಗಿ ಬಂದವನು. ಆ್ಯಂಡ್ ಎರಡನೇ ಸಿನಿಮಾ ಕಮರಟಿ ಚೆಕ್ ಪೋಸ್ಟ್, ಮೂರನೇ ಸಿನಿಮಾ ಸಖತ್ತಲ್ಲಿ ಒಂದು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೆ. ಸೊ ಇದು ನನ್ನ ನಾಲ್ಕನೇ ಸಿನಿಮಾ. ಎಲ್ಲರಿಗೂ ಒಂದು ಆರ್ಟಿಸ್ಟಿಗೆ ಒಂದು ಆಸೆ ಇರುತ್ತೆ, ನಮ್ಮೂರಲ್ಲಿ ಮಾಡಬೇಕು, ಗುರ್ಸ್ಕೋಬೇಕು, ಅಲ್ಲೆಲ್ಲ ಕಾಣಿಸ್ಕೋಬೇಕು ಅಂತ. ಬಟ್ ನನ್ನ ಅದೃಷ್ಟಕ್ಕೆ ನಮ್ಮೂರಲ್ಲ, ನನ್ನ ಮನೆತನದಲ್ಲೇ ಇದು ಶೂಟಿಂಗ್ ಆಗಿರೋದು. ಏನು ಉಳುಕೊಪ್ಪ ಅನ್ನೋ ಒಂದು ಪ್ಲೇಸ್ ಇದೆಯೋ ಅಲ್ಲಿ ಶೂಟಿಂಗ್ ಆಗಿದ್ದು. ಅಲ್ಲಿ ವಿಪರೀತ ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಅತಿ ಹೆಚ್ಚು ಕರ್ನಾಟಕದಲ್ಲಿ ಮಳೆ ಬೀಳೋ ಪ್ಲೇಸ್ ಅಂದ್ರೆ ಅದು ನಮ್ಮೂರು ಯಡೂರು, ಉಳುಕೊಪ್ಪ, ಯಡೂರು, ಆಮೇಲೆ ಮಾಸ್ತಿಕಟ್ಟೆ ಅಂತ ಹೇಳ್ತಾರೆ. ಅಲ್ಲಿ ನಡೆಯುವಂಥ ಒಂದು ಕತೆ ಇದು. ಸೊ ಮೊದಲನೇದಾಗಿ ಫಸ್ಟಿಗೆ ಬೇರೆ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ರು ನನಗೆ. ತುಂಬಾ ಒಳ್ಳೆ ಕ್ಯಾರೆಕ್ಟರ್ ಅದು. ಬಟ್ ಕಾರಣಾಂತರಗಳಿಂದ ನಾನು ಅದನ್ನ ಮಾಡಿಲ್ಲ. ಸೊ ಇದನ್ನ ಮಾಡ್ತೀನಿ ಅಂತ ತುಂಬಾ ಬಂದೋಗೋ ಕ್ಯಾರೆಕ್ಟರ್ ಇರ್ಬೋದು ಇದು. ಬಟ್ ಇಡೀ ಸಿನಿಮಾದಲ್ಲಿ ಇದೇ ಜೀವ ತುಂಬುವಂಥ ಕ್ಯಾರೆಕ್ಟರ್, ಕತೆಗೆ ಪೂರಕವಾದಂಥ ಒಂದು ಕ್ಯಾರೆಕ್ಟ್ರು. ಸೊ ರಕ್ಷಿತ್ ಸರ್ ಬಗ್ಗೆ ಹೇಳಬೇಕು ಅಂದ್ರೆ ನಮ್ಮೂರವರು ಅವರು. ವಿಭಿನ್ನವಾದ ಈ ಕಾಡ್ ಬಗ್ಗೆ ಆಗಲಿ ಆ್ಯಂಡ್ ನಕ್ಸಲೈಟ್ಸ್ ಬಗ್ಗೆ ಆಗಲಿ ಈ ಥರದ್ದೊಂದು ಕತೆ ಮಾಡ್ತಾರೆ ಯಾವಾಗಲೂ. ಅದೊಂದು ನನಗೆ ಇಷ್ಟ ಆಗುವಂಥ ಒಂದು ಖುಷಿ ಆಗುತ್ತೆ ಯಾವಾಗಲೂ. ಒಂದೊಳ್ಳೆ ವಿಭಿನ್ನ ಸಿನಿಮಾ ಮಾಡಿದ್ದಾರೆ ಇದರಲ್ಲಿ. ನಿಮಗೆ ಸಿನಿಮಾ ಬಂದು ನೋಡಿದಾಗ ಗೊತ್ತಾಗುತ್ತೆ. ಏನು ಮೋಡ ಮಳೆ, ಇದು ಮುಂಚೆನೇ ಟೈಟ್ಲ್ ಇಟ್ಟಿದ್ರು ಅಥವಾ ಈ ಮಳೆ ಬಂದ್ಮೇಲೆ ಟೈಟ್ಲ್ ಇಟ್ಟಿದ್ರು ಗೊತ್ತಿಲ್ಲ. ಎನಿ ಟೈಮ್ ನಾನು ಶೂಟಿಂಗ್ ಒಂದು 3-4 ದಿವಸ ಹೋದಾಗ ತುಂಬಾನೇ ಮಳೆ ಬರ್ತಾ ಇತ್ತು. ಮಳೆ ಹೆಂಗಿರುತ್ತೆ ಅಂದರೆ ಕಲ್ಲಲ್ಲಿ ಹೊಡೆದಂಗಿರುತ್ತೆ ಅಲ್ಲಿ, ಆ ಥರದ ಮಳೆ. ಅಕ್ಷತಾ ಪಾಂಡವಪುರ ಆಗಲಿ, ಸಂಪತ್ ಸರ್ ಆಗಲಿ, ಅಶ್ವಿನ್ ಅವರಾಗಲಿ ತುಂಬ ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡಿದ್ದಾರೆ. ಹಾಗೆ ಇದರಲ್ಲಿ ನನ್ನ ಪಾತ್ರ ಬಂದು ಗಿರೀಶ್ ಅನ್ನೋ ಒಂದು ಆಫೀಸರ್ ಪಾತ್ರ. ಸೊ ಹಾಗೆ ಹರ್ಷ ಅವರು ಬಂದಿದ್ದಾರೆ, ಬನ್ನಿ ದಯವಿಟ್ಟು ವೇದಿಕೆ ಮೇಲೆ.
ಶ್ರೀ ಹರ್ಷ ಗೋಪಾಲ್.
ಶ್ರೀ ಹರ್ಷ ಅವರು ಬಂದಿದ್ದಾರೆ. ಅವ್ರ ಗೆಟಪ್ಪೇ ಚೇಂಜ್ ಇದೆ, ಇಲ್ಲಿ ಕಂಪ್ಲೀಟ್ ಚೇಂಜ್ ಆಗಿದ್ದಾರೆ. ಎಲ್ಲ ಈ ಒಂದು ಟೀಸರ್ ರಿಲೀಸ್ ಆಗಿದೆ, ಟೈಟಲ್ ರಿಲೀಸ್ ಆಗಿದೆ. ದಯವಿಟ್ಟು ನೆಕ್ಸ್ಟ್ ನಮ್ಗೆ ಸಪೋರ್ಟ್ ಮಾಡಿ. ಚಿಕ್ಕ ಪಾತ್ರ, ಜಾಸ್ತಿ ಮಾತಾಡಲ್ಲ. Thank you, thank you.
ಹಿಂದಿನ ಕೆಲಸಗಳು ಸೀತಾರಾಮ್ ಬಿನೋಯ್, ಕೇಸ್ ಆಫ್ ಕೊಂಡಾಣ, ಇದರಲ್ಲಿ ಖಳನಟನಾಗಿ ಅಭಿನಯಿಸಿದ್ದೀನಿ. ಶಾಕಾಹಾರಿಯಲ್ಲಿ ಒಂದು ಪೋಷಕ ನಟನಾಗಿ ಅಭಿನಯಿಸಿದ್ದೀನಿ. ಮೂಲತಃ ಶಿವಮೊಗ್ಗದವನೇ. ಅಂದರೆ ಇದರಲ್ಲಿ ನಾನೇ ನನ್ನನ್ನು 3 ವರ್ಷ ಆದ್ಮೇಲೆ ಆ ಗೆಟಪ್ಪಲ್ಲಿ ನೋಡ್ಕೊಂಡಿದ್ದು. ಆ ಗೆಟಪ್ಪಿಗೆ ತಂದಿದ್ರು. ಗಡ್ಡ ಇಲ್ಲ, ಶಾರ್ಟ್ ಹೇರ್ಸು. ಯಾಕೆಂದ್ರೆ ತಡವಾಗಿ ಬಂದೆ, ಏನು ಹೇಳಿದ್ದಾರೆ, ಏನು ಹೇಳಬೇಕು, ಏನು ಹೇಳ್ಬಾರ್ದು ಅನ್ನೋದು ಗೊತ್ತಿಲ್ಲ. ಬಹುಶಃ ಸಿನಿಮಾದಲ್ಲೂ ಸ್ವಲ್ಪ ತಡವಾಗಿ ಬರ್ತೀನಿ ಅಂತ ಅನ್ಸುತ್ತೆ. ಇಡೀ ಆ ಸಣ್ಣದಾಗಿ ಪಾತ್ರ ಕಾಣಿಸ್ಕೊಳ್ಳೋದಿದ್ರು ಸಿನಿಮಾದ ಪೂರ್ಣ ಸ್ಕ್ರಿಪ್ಟ್ ಕಳಿಸಿ ಅದಷ್ಟನ್ನು ಓದ್ಕೊಂಡಿರಿ, ನಿಮ್ಮ ಕ್ಯಾರೆಕ್ಟರ್ ಏನು ಅನ್ನೋದು ತುಂಬಾ ನೀಟಾಗಿ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಒಂದು ಇನ್ಸ್ಪೆಕ್ಟರ್ ರೋಲ್ ಮಾಡಿದ್ದೀನಿ. ಸೊ ಈಗ ಮಾಡಿರೋ, ಹಿಂದೆ ಮಾಡಿರೋ ಎಲ್ಲ ಸಿನಿಮಾಗಳಲ್ಲೂ ಇದೇ ಲುಕ್ ಇಟ್ಕೊಂಡು ನೆಗೆಟಿವ್ ರೋಲ್ಗಳನ್ನೇ ಮಾಡ್ಕೊಂಡು ಬಂದಿದ್ದೀನಿ. ಮೊದಲನೇ ಸಲ ಒಂದು ಇನ್ಸ್ಪೆಕ್ಟರ್ ರೋಲ್ ಮಾಡಿರೋದು. ಆ್ಯಂಡ್ ಅದರ ಜೊತೆಗೆ ಶಾಕಾಹಾರಿ ಬಿಟ್ಟರೆ ನೆಕ್ಸ್ಟ್ ಇದೆ ಸಿನಿಮಾದಲ್ಲಿ ಒಂದು ಪಾಸಿಟಿವ್ ರೋಲಲ್ಲಿ ಕಾಣಿಸ್ಕೊಳ್ತಾ ಇರೋದು. ಸಿನಿಮಾದ ಬಗ್ಗೆ ಆಲ್ರೆಡಿ ಎಲ್ಲರೂ ಹೇಳಿರ್ತಾರೆ. ಸೊ ಮಲೆನಾಡನ್ನ ತುಂಬಾ ಚಂದವಾಗಿ ಕಟ್ಕೊಡುವಂತಹ ನಿರ್ದೇಶಕರುಗಳಲ್ಲಿ ಇವರು ಒಬ್ರು. ತುಂಬಾ ಕಷ್ಟ ಆ ನೇಚರನ್ನ ಸ್ಕ್ರೀನ್ ಮೇಲೆ ತರೋದು, ಅಲ್ಲಿ ಆ ನೇಟಿವಿಟಿಯನ್ನ ಮತ್ತೆ ಆ ರೂಟೆಡ್ನೆಸ್ ಅನ್ನ ಒಂದು ಕಥೆ ರೂಪದಲ್ಲಾಗ್ಲಿ ಅಥವಾ ಅಲ್ಲೊಂದು ಇನ್ಸಿಡೆಂಟ್ ಅನ್ನ ಸಿನಿಮಾ ರೂಪದಲ್ಲಾಗ್ಲಿ ಸ್ಕ್ರೀನ್ ಮೇಲೆ ತರೋದೇ ಒಂದು ಸ್ವಲ್ಪ ದೊಡ್ಡ ಚಾಲೆಂಜಿಂಗ್ ಆಗಿರುತ್ತೆ. ಅದರಲ್ಲೂ ವಿತ್ ಮಳೆ, ಸಿಂಕ್ ಸೌಂಡು, ಮಿತ್ರ ಅವರು ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ ಸ್ಪಾಟ್ ಅಲ್ಲಿ. ಆ ಎಲ್ಲ ಟೆಕ್ನಿಕಲ್ ಚಾಲೆಂಜಸ್ ಎಲ್ಲವೂ ಒಟ್ಟೊಟ್ಟಿಗೆ ಬರೋದೇ ಮಲೆನಾಡಲ್ಲಿ ಅಂತ. ಯಾಕೆಂದ್ರೆ ಮಳೆಗಾಲದಲ್ಲಿ ಶೂಟ್ ಮಾಡ್ಬೇಕಾದ್ರೆ ಜಿಗಣೆಗಳಿರ್ತವೆ. ಅಲ್ಲಿಂದ ಹಿಡಿದು, ಜಿಗಣೆಯಿಂದ ಹಿಡಿದು ಕಂಪ್ಲೀಟ್ ಎಲ್ಲವನ್ನೂ ಬೇರ್ ಮಾಡಿಕೊಂಡು ಇಡೀ ತಂಡ ಶೂಟ್ ಮಾಡಿದೆ. ನನ್ನೊಂದು 3 ದಿನಗಳ ಕಾಲ ಶೂಟಿಂಗ್ ಆಯಿತು, ಒಂದು ನಾಲ್ಕೈದು ಸೀನ್ಗಳು. ಸೊ ಚೆನ್ನಾಗಾಗಿದೆ. ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ.